ಅಂದು ವೇದಾಳ ನಿಶ್ಚಿತಾರ್ಥ. ಮನೆ ತುಂಬ ಬಂಧುಗಳು ಅತಿಥಿಗಳು ಓಡಾಡುತ್ತಲೇ ಇದ್ದರು. ವೇದಾಳ ಮನೆ ಅರಮನೆಯಂತೆ ಕಂಗೊಳಿಸುತ್ತಿತ್ತು. ಮನೆಯ ಮುಂದಿನ ಮೈದಾನದಲ್ಲಿ ನಿಶ್ಚಿತಾರ್ಥಕ್ಕೆ ಏರ್ಪಾಟು ಮಾಡಿದ್ದರು. ವೇದಾ ಗಿರೀಶ್ ರವರಿಗೆ ಒಬ್ಬಳೇ ಮಗಳಾಗಿದ್ದರಿಂದ ಯಾವುದಕ್ಕೂ ಕೊರತೆ ಬಾರದಂತೆ ತುಂಬಾ ಜೋರಾಗಿ ತಯಾರಿ ನಡೆಸಿದ್ದರು. ಗಂಡಿನ ಕಡೆಯವರ ಕಾರುಗಳು ಕರಣ್ ವೆಡ್ಸ್ ವೇದಾವತಿ ಎಂದು ಬರೆದಿದ್ದ ವೇದಳ ಮನೆಯ ಮುಂದೆ ಸಾಲಾಗಿ ಬಂದು ನಿಂತವು. ಕಾರಿನಿಂದ ಇಳಿತಾ ಸವಿತಾ ದೇವರಾಜ್ ಮುಂದೆ ನಡೆದರೆ ಕರಣ್ ಹಿಂದೆ ಬರುತ್ತಿದ್ದ. ಅಶ್ವಿನಿ ಗಿರೀಶ್ ರವರು ಕರಣ್ಗೆ ಮಾಲೆ ಹಾಕಿ ಸ್ವಾಗತಿಸಿದರು. ಹೆಂಗಳೆಯರು ಆರತಿ ಮಾಡಿದ ಮೇಲೆ ಅವರಿಗೆ ಎಂದು ರೆಡಿ ಮಾಡಿಸಿದ್ದ ರೂಮ್ಗಳಿಗೆ ತಲುಪಿದರು ವಿಶ್ರಾಂತಿ ಪಡೆಯಲು. ಕರಣ್ನ ಬ್ಯಾಗಿನಿಂದ ಬಟ್ಟೆಗಳನ್ನು ಎತ್ತಿಡುತ್ತಿದ್ದರು ಅಶ್ವಿನಿ, ಅಂದ್ರೆ ವೇದಾನ ಅಮ್ಮ. ಕರಣ್, ಆ ಬಟ್ಟೆ ಇವಾಗ ಸ್ನಾನ ಮಾಡಿ ಹಾಕೋ ಮೊದಲು ಶಾಸ್ತ್ರ ಇರುತ್ತದೆ. ಆಮೇಲೆ ಉಂಗುರ ಬದಲಾಯಿಸುವ ಕಾರ್ಯಕ್ರಮಕ್ಕೆ ಬೇಕಾದರೆ ಬೇರೆ ಬಟ್ಟೆ ಹಾಕು ಎಂದರು. ಆಗಲಿ ಅತ್ತೆ, ವೇದ ರೆಡಿ ಆದ್ಲಾ ಎಂದ ಅವಳ ನೋಡಲು ಉತ್ಸುಕನಾಗಿ. ಹ್ಮ್, ಆಗಿದ್ದಾಳೆ ಕಣೋ, ರೂಮಲ್ಲಿ ರೆಸ್ಟ್ ಮಾಡ್ತಿದ್ದಾಳೆ. ನನಗೆ ಇರುವುದು ಒಬ್ಬಳೇ ಮಗಳು, ಚೆನ್ನಾಗಿ ನೋಡ್ಕೊಳ್ಳೋ ಎಂದರು ಬೇಡುವಂತೆ. ಅತ್ತೆ, ಅದನ್ನ ನೀವು ಹೇಳ್ಬೇಕಾ, ನಾನು ಚೆನ್ನಾಗಿ ನೋಡ್ಕೊಳ್ತೀನಿ ಬಿಡಿ, ಯೋಚನೆ ಮಾಡಬೇಡಿ ಎಂದ ಸಮಾಧಾನಿಸುವಂತೆ. ಅದೇ ನಂಬಿಕೆಯಲ್ಲಿ ನಿಂಗೆ ಕೊಡ್ತಾ ಇದ್ದೀನಿ ಎಂದವರ ಮಾತು ಮುಂದುವರಿಯುವಾಗಲೇ ಬಂದರು ಸವಿತಾ. ಎಲ್ಲ ಸರಿಯಾಗಿ ಇದೆ ಅಲ್ವಾ ಅತ್ತಿಗೆ? ಬರುವವರೆಗೆ ಏನೂ ಕೊರತೆ ಆಗ್ಬಾರ್ದು. ಏನಾದ್ರೂ ಮರೆತಿದ್ರೆ ಹೇಳಿ, ಈಗಲೇ ತರಿಸೋಣ ಎಲ್ಲ. ಒಂದು ಕಡೆ ಜೋಡಿಸಿ ಇಡಿ, ಪೂಜಾರಿಗಳು ಕೇಳಿದಾಗ ಗಡಿಬಿಡಿ ಆಗ್ಬಾರ್ದು ಎಂದರು ಸವಿತಾ. ಎಲ್ಲ ಆಗಿದೆ ಸವಿತಾ, ಏನು ಬಾಕಿ ಇಲ್ಲ. ಗಂಡು ಹೆಣ್ಣಿಗೆ ಕೊಡುವ ಬಟ್ಟೆ ಉಂಗುರ ಎತ್ತಿಟ್ಟರೆ ಆಯ್ತು ಎಂದರು. ಅದು ನನ್ನ ಬ್ಯಾಗಲ್ಲಿದೆ, ಬನ್ನಿ ಕೊಡ್ತೀನಿ ಎಂದು ಇಬ್ಬರು ಹೊರನಡೆದರು. ಸವಿತಾ ಅಶ್ವಿನಿ ಮದುವೆಯಾಗಿ ಬಂದಾಗಿನಿಂದಲೂ ಗೆಳತಿಯರಂತೆ ಇರುತ್ತಿದ್ದರು. ಕರಣ್ ತನ್ನ ಗೆಳೆಯರು ಇನ್ನೂ ಬಂದಿಲ್ಲದ ಕಾರಣ ಸ್ನಾನಕ್ಕೆ ತೆರಳಿದ. ಕರಣ್ ಅಭಿಯ ತಂದೆ ಅಶೋಕರ ಸ್ನೇಹಿತನ ಮಗ. ಕರಣ್ ನೂತನ್ ಅಭಿ ಬಾಲ್ಯ ಸ್ನೇಹಿತರು. ಸ್ಕೂಲಿನಿಂದ ಜೊತೆಯಾಗಿ ಓದಿದವರು. ವರ್ಮಾ ಶೋರೂಮ್ನ ಜವಾಬ್ದಾರಿ ಪೂರ್ತಿ ಈಗ ಕರಣ್ ನೋಡಿಕೊಳ್ಳುವುದು. ಶ್ರೇಣಿಕಾ ಮತ್ತು ಸಂಜನಾ ಇಬ್ಬರನ್ನು ಮನೆಗೆ ಹೋಗಿ ಆಮಂತ್ರಣಿಸಿದ್ದಳು ವೇದ. ಶ್ರೇಣಿಕಳನ್ನು ಕಂಡರೆ ಅಶ್ವಿನಿ ಗಿರೀಶ್ನವರಿಗೂ ಜಾಸ್ತಿ ಅಕ್ಕರೆ. ಹಾಗಾಗಿ ಮನೆಯವರೆಲ್ಲ ಬರ್ಬೇಕೆಂದು ತಿಳಿಸಿದ್ದರು. ರೂಪಾರವರು ಕೆಲಸ ಇದ್ದರಿಂದ ಇಂಚರ ಶ್ರೇಣಿಕರನ್ನು ಕಳಿಸಿದ್ದರು. ಶ್ರೇಣಿಕಾ ಕೇಸರಿ ನೇರಳೆ ಬಣ್ಣದ ಲೆಹೆಂಗಾ ಧರಿಸಿ ಆರ್ಟಿಫಿಷಿಯಲ್ ನೆಕ್ಲೆಸ್ ಜುಮ್ಕಿ ಹಾಕಿದ್ದಳು. ಇಂಚರ ಬನಾರಸ್ ಸೀರೆ ಉಟ್ಟು ಚಿನ್ನದ ಜುಮ್ಕಿ ಚೈನ್ ಹಾಕಿದ್ದಳು. ಇಬ್ಬರು ಆಟೋದಲ್ಲಿ ಬಂದವರು ಒಳಗೆ ಹೋಗಲು ಮುಜುಗರಪಟ್ಟು ಆ ಕಡೆ ಈ ಕಡೆ ಕಣ್ಣಾಡಿಸುತ್ತಾ ಮೆಲ್ಲನೆ ಹೆಜ್ಜೆ ಇಡುತ್ತಿದ್ದರು. ಅವರನ್ನು ನೋಡಿದ ಗಿರೀಶ್ರವರು ಆದರದಿಂದ ಸ್ವಾಗತಿಸಿ ವೇದಾಳ ರೂಮ್ ತೋರಿಸಿ ಹೋಗಲು ಹೇಳಿದಳು.
ವೇದಳ ರೂಮಿಗೆ ಬಂದ ಶ್ರೀಗೆ ಇಂಚರಗೆ ಬೇಬಿ ಪಿಂಕ್ ಬಣ್ಣದ ಲೆಹೆಂಗ ಧರಿಸಿ ಬಿಳಿ ಹರಳಿನ ಒಡವೆ ಹಾಕಿ ಸುಂದರವಾಗಿ ತಯಾರಾಗಿದ್ದಳು ವೇದ. ಶ್ರೀಯನ್ನು ನೋಡಿ, ಹಾಯ್ ಇಂಚು ಅಕ್ಕ. ಹಾಯ್ ಶ್ರೀ, ಏನೇ ಇವಾಗ ಬರ್ತಿದ್ಯಾ, ನೆನ್ನೆ ಬರೋದು ಬಿಟ್ಟು ಎಂದಳು ಹುಸಿ ಮುನಿಸಿನಿಂದ. ಇಂಚರ ನಗು ನೀಡಿ ಕುಳಿತಳು. ನಮ್ಮನೆ ಬಗ್ಗೆ ನಿಂಗೆ ಗೊತ್ತಲ್ವಾ ವೇದ, ಮತ್ತೆ ಕೇಳ್ತೀಯಾ? ಮದ್ವೆಗೆ ಎರಡು ದಿನ ಮುಂಚೆ ಬರ್ತೀನಿ ಸರಿನಾ ಎಂದಳು ಸಮಾಧಾನಿಸುವಂತೆ. ಸರಿ ಬಿಡು, ನೈಸ್ ಮಾಡ್ಬೇಡ, ನಾನ್ ನಿನ್ನ ಮದ್ವೆಗೆ ಹೀಗೆ ಮಾಡ್ತೀನಿ ಎಂದಳು ನಗುತ್ತಾ. ಸಂಜನಾ ಬಂದಿಲ್ವಾ ವೇದು, ಲೇಟಾ ಎಂದಳು ಕೂರುತ್ತಾ. ಅವಳು ಮದ್ವೆಗೆ ಬರ್ತಾಳಂತೆ ಕಣೆ, ಡಿಗ್ರಿ ಮುಗಿದ್ಮೇಲೆ ತುಂಬಾ ಬದಲಾಗಿದ್ದಾಳೆ, ಸರಿಯಾಗಿ ಮಾತು ಆಡೋಲ್ಲ, ಫೋನ್ ಮಾಡಿದ್ರೆ ಯಾವಾಗ್ಲೂ ಬ್ಯುಸಿ ಎಂದಳು ವೇದ. ಹೌದು ಬಿಡು, ಅವಳಿಗೆ ಹೊಸ ಫ್ರೆಂಡ್ಸ್ ಸಿಕ್ಕಿದ್ದಾರೆ, ನಾವೆಲ್ಲ ನೆನಪಾಗೋಲ್ಲ ಎಂದಳು ಶ್ರೀ. ಅಂದ್ರೆ ನಿನ್ ಜೊತೆನೂ ಮಾತಾಡ್ತಿಲ್ವಾ, ಭಾರಿ ಕೊಬ್ಬು ಬಂದಿದೆ ಅವಳಿಗೆ ಎಂದಳು ವೇದ ಮೂತಿ ತಿರುವುತ್ತಾ. ಅದು ಬಿಡು, ಆಮೇಲೆ ಮಾತಾಡೋಣ, ಈಗ ಖುಷಿಯಾಗಿರು, ನಿನ್ನ ಕೋಪ ನೋಡಿ ಹುಡುಗ ಹೆದ್ರಿದ್ರೆ ಕಷ್ಟ ಎಂದಳು ನಗುತ್ತಾ. ಹುಡುಗ ಅಂದ ತಕ್ಷಣ ಕರಣ್ ಮಾತು ನೆನೆದು ವೇದಾನ ಮುಖ ಸಪ್ಪೆಯಾಯಿತು. ಆದರೂ ನಗುತ್ತಾ ಮಾತನಾಡುತ್ತಿದ್ದಳು. ಅಶ್ವಿನಿ ಅವರು ಬಂದು ಸಮಯ ಆಯಿತು ವೇದಾನ ಕರೆತರಲು ತಿಳಿಸಿದ್ದರಿಂದ ಇಬ್ಬರು ಹೊರ ನಡೆದರು. ಇಂಚರ ನಂತರ ಬರುವುದಾಗಿ ಹೇಳಿ ಅಲ್ಲೇ ಉಳಿದಳು. ಕರಣ್ ವರ್ಮಾ ಕುಟುಂಬಕ್ಕೆ ಖುದ್ದು ತಾನೇ ಹೋಗಿ ಆಮಂತ್ರಿಸಿದ್ದ. ವರ್ಮಾ ಕುಟುಂಬದ ಕಾರುಗಳು ಒಂದರ ಹಿಂದೆ ಒಂದರಂತೆ ಬಂದು ನಿಂತವು. ಅಭಿಮನ್ಯು, ನಿರುಪಮಾ, ಅಂಜನಾ ಒಂದು ಕಾರಿನಲ್ಲಿ, ಅರ್ಪಿತಾ, ಸಾತ್ವಿಕ್, ಮೀನಾ ಒಂದರಲ್ಲಿ ಬಂದಿದ್ದರು. ಅವರ ಜೊತೆ ನೂತನ್ ಕುಟುಂಬವೂ ಕೂಡ ಸೇರಿತ್ತು. ಹಿಂದಿನ ಕಂಪನಿಯ ಜವಾಬ್ದಾರಿ ಪೂರ್ತಿ ನರಸಿಂಹ ಅಶೋಕರಿಗೆ ನೀಡಿದ್ದ. ಸವಿತಾ ಗಿರೀಶ್ ಮನೆಯಿಂದ ಒಳ್ಳೆಯ ಸ್ವಾಗತವೇ ದೊರಕಿತ್ತು ಅವರಿಗೆ. ಎಲ್ಲರಿಗೂ ಕುಡಿಯಲು ತಿನ್ನಲು ವ್ಯವಸ್ಥೆ ಮಾಡಿದ್ದರು ಗಿರೀಶ್. ವರ್ಮಾ ಪೂರ್ತಿ ಪರಿವಾರ ಒಂದೆಡೆ ಕೂತಿತ್ತು. ಅಭಿಮನ್ಯು, ನೂತನ್ ಕರಣ್ ಕೋಣೆಗೆ ಹೋದರು. ಪಿಂಕ ಬಣ್ಣದ ಶೆರ್ವಾನಿ ಹಾಕಿ ಹೇರ್ ಸೆಟ್ ಮಾಡುತ್ತಿದ್ದ ಕರಣ್. ಅಭಿ ಬಿಳಿ ಬಣ್ಣದ, ನೂತನ್ ಬಿಳಿ ಬಣ್ಣದ ಕುರ್ತಾ ಧರಿಸಿದ್ದರು. ಹೇ ಕರಣ್, ಏನ್ ಹುಡುಗ ಆಗಿದ್ಯಾ ಕಾಲೆಳೆದ ಅಭಿ. ಸುಮ್ನಿರ್ರೋ, ನೆಂಟ್ರ ತರ ಈಗ ಬರ್ತಾ ಇದ್ದೀರಾ, ಆಗಲಿಂದ ಒಬ್ಬನಿಗೆ ಇಲ್ಲಿ ಬೋರ್ ಆಗಿತ್ತು ಎಂದ ಕರಣ್. ಬಿಡು ಚಿನ್ನ, ಈಗ ಬಂದಿದ್ವಲ್ವಾ, ಕೆಲ್ಸ ಎಲ್ಲ ವಹಿಸಿ ಬರೋಕೆ ತಡ ಆಯ್ತು ಎಂದ ನೂತನ್ ಕರಣ್ನ ತಬ್ಬಿ. ಹೌದು ಬೇಬಿ, ನಾನಂತೂ ಹುಡುಗಿಯಾಗಿದ್ರೆ ನಿನ್ನ ಎತ್ಕೊಂಡು ಹೋಗಿರ್ತಿದ್ದೆ ಎಂದ ಅಭಿ ಇಬ್ಬರ ತಬ್ಬಿ. ತೂ ಬಿಡು ಬೇಬಿ, ನಾನ್ ರೆಡಿ ಆಗಿದ್ದೀನಿ, ಯಾರಾದ್ರೂ ನೋಡಿದ್ರೆ ಏನಂತಾರೆ ಎಂದವನ ಕೊಸರಾಡುವಿಕೆಗೆ ಮೂವರು ಹಾಸಿಗೆಗೆ ಬಿದ್ದರು. ಲೋ ಪ್ಲೀಸ್ ಏಳ್ರೋ ಮೇಲೆ, ಇವತ್ತು ನನ್ನ ಎಂಗೇಜ್ಮೆಂಟ್ ಕಣ್ರೋ ಎಂದ ಕರಣ್ ತಳ್ಳುತ್ತಾ. ಒಂದು ಮುತ್ತು ಕೊಡು ಬಿಡ್ತೀನಿ ಎಂದ ನೂತನ್. ಕದ ತೆಗೆದ ಸದ್ದಿಗೆ ಮೂವರು ತಿರುಗಿದರು. ಬಾಗಿಲ ಬಳಿ ಹೆದರಿದ ಹರಿಣಿಯಂತೆ ನಿಂತಿದ್ದಳು ಶ್ರೀನಿಕಾ. ಮೂವರಿದ್ದ ಅವತಾರ ನೋಡಿ ಬೆಚ್ಚಿ ಬಿದ್ದವಳು ಕರಣ್ ಯಾರೆಂದು ತಿಳಿಯದೆ, ಕರಣ್ ಅನ್ನುವರು ಬರ್ಬೇಕಂತೆ ಸವಿತಾ ಆಂಟಿ ಹೇಳಿದ್ರು ಎಂದು ಓಡಿದಳು. ಲೋ, ಆ ಹುಡುಗಿ ಮುಂದೆ ನನ್ನ ಮರ್ಯಾದೆ ತೆಗೆದ್ರಿ, ಅವರೇನು ಅಂದ್ಕೊಂಡ್ರೋ, ಬಿಡ್ರೋ ನನ್ನ ಎಂದವನು ಎದ್ದೇಳುತ್ತಾ. ಹೋಗಲಿ ಬಿಡು ಬೇಬಿ, ನಾವು ಕಂಡಿಲ್ಲದ ಬಾ, ನಿನ್ನ ಹುಡುಗಿ ಕಾಯ್ತಿರ್ತಾಳೆ ಎಂದು ರೇಗಿಸ್ತಾ ಹೊರಟರು ಮೂವರು.
ಅಭಿ, ನೂತನ್, ಕರಣ್ ಕೆಲಸದಲ್ಲಿ ಎಷ್ಟು ಶಿಸ್ತು ಗಂಭೀರವೋ ವೈಯಕ್ತಿಕವಾಗಿ ಅಷ್ಟೇ ತರಲೆ ತಮಾಷೆ ಸ್ವಭಾವದವರು. ಕರಣ್ನನ್ನು ಕರೆದು ಓಡಿ ಬರುತ್ತಿದ್ದ ಶ್ರೇಣಿಕಳನ್ನು ಸ್ಟೇಷನ್ನಿಂದ ಫೋನ್ ಬಂದರಿಂದ ಒಂದೆಡೆ ನಿಂತು ಮಾತನಾಡುತ್ತಿದ್ದ ಸಾತ್ವಿಕ್ ನೋಡಿದವನು ಅವಳನ್ನು ಹತ್ತಿರ ಕರೆದ. ಈಗಾಗಲೇ ಅವನು ಪೊಲೀಸ್ ಎಂದು ತಿಳಿದಿದ್ದರಿಂದ ಗೌರವ ಮೂಡಿತ್ತು ಶ್ರೀಗೆ. ಸುಮ್ಮನೆ ಬಂದಳು. ನೀನೇನು ಶ್ರೀ ಇಲ್ಲಿ, ಇವರು ನಿಮ್ಮ ರಿಲೇಷನ್ನಾ ಎಂದ ಪ್ರಶ್ನಾರ್ಥಕವಾಗಿ. ಇಲ್ಲ ಸರ್, ನನ್ನ ಕ್ಲೋಸ್ ಫ್ರೆಂಡಿದು ಎಂಗೇಜ್ಮೆಂಟ್ ಎಂದಳು ನಗು ಬೀರಿ. ಹೌದಾ, ಒಬ್ಳೇ ಇದ್ಯಾ, ಎಲ್ಲಿ ನಿನ್ನ ಇನ್ನೊಬ್ಬಳು ಫ್ರೆಂಡ್ ಎಂದ ಸಂಜು ಬಗ್ಗೆ. ಅವಳು ಬಂದಿಲ್ಲ ಸರ್, ನಾನು ಅಕ್ಕ ಬಂದಿದ್ವಿ, ಅವಳು ರೂಮಲ್ಲೇ ಉಳಿದುಕೊಂಡ್ಲು, ಬರ್ಲಿಲ್ಲ ಎಂದಳು ಇವರ ಪ್ರೀತಿ ತಿಳಿಯದೆ. ಇಂಚರ ಬಂದಿದ್ದಾಳ, ಎಲ್ಲಿದ್ದಾಳೆ, ನಾನು ಮಾತನಾಡಿಸ್ಬೇಕಿತ್ತು ಎಂದ ಅನುಮಾನ ಬರಬಾರದೆಂದು. ಅದಕ್ಕೇನು, ಮೂಲೆ ರೂಮಲ್ಲಿ ಇದ್ದಾಳೆ, ಹೋಗಿ ಸರ್, ನಾನು ವೇದ ಹತ್ರ ಹೋಗ್ತೀನಿ ಎಂದು ಓಡಿದಳು. ಸಾತ್ವಿಕ್ ಮೀನಾಗೆ ವಾಶ್ರೂಮ್ಗೆ ಹೋಗುವುದಾಗಿ ತಿಳಿಸಿ ಇಂಚರನ ನೋಡಲು ಮೇಲೆ ಹೋದನು. ಬಿಳಿ ಪಿಂಕ್ ಬಣ್ಣದ ಹೂಗಳಿಂದ ಅಲಂಕಾರಗೊಂಡಿದ್ದ ಸ್ಟೇಜ್ ಮೇಲೆ ಕರಣ್ ಮತ್ತು ವೇದಾನ ಎದುರು ಬದುರಾಗಿ ಕೂರಿಸಿದ್ದರು. ಕರಣ್ನ ಹಿಂದೆ ನೂತನ್, ಅಭಿ ಕೂತಿದ್ದರು. ವೇದಾನ ಹಿಂದೆ ಶ್ರೀ ಇದ್ದಳು. ಕರಣ್ ವೇದಾನ ನೋಡಿ ಕಳೆದು ಹೋಗಿದ್ದ. ಆಗಾಗ ಕದ್ದು ನೋಡುತ್ತಿದ್ದ. ಆದ್ರೆ ವೇದ ಒಮ್ಮೆಯೂ ನೋಡಲಿಲ್ಲ. ಎಲ್ಲರೂ ನಾಚಿಕೆ ಎಂದುಕೊಂಡರೆ ವಿಷಯ ಬೇರೆ ಇತ್ತು. ತಾನು ಬಾಯಿ ತಪ್ಪಿ ಆಡಿದ ಮಾತು ಎಷ್ಟು ಆಳವಾಗಿ ಅವಳಿಗೆ ನಾಟಿದೆ ಎಂದು ಅರಿಯದಾಗಿದ್ದ ಕರಣ್. ಒಂದೊಂದೇ ಶಾಸ್ತ್ರಗಳು ಶುರುವಾಗಿ ಮದುವೆ ಮಾತುಕತೆ ನಡೆದು ಇದೇ ತಿಂಗಳ ಕೊನೆಗೆ ಮದುವೆ ನಿಶ್ಚಯವಾಗಿತ್ತು. ಸವಿತಾರವರು ವೇದಾಗೆ ಅರಿಶಿನ ಕುಂಕುಮ ಹಚ್ಚಿ ಅಕ್ಕಿ ಕಾಳು ಹಾಕಿ ಸೀರೆ ಒಡವೆ ಸೆಟ್ ನೀಡಿ ಆಶೀರ್ವಾದ ಮಾಡಿದರು. ಅಶ್ವಿನಿ ಗಿರೀಶ್ ಕರಣ್ಗೆ ಬಟ್ಟೆ ಕೊಟ್ಟು ಒಡವೆ ನೀಡಿದರು. ಶಾಸ್ತ್ರಗಳು ಮುಗಿದು ಗಂಡು ಹೆಣ್ಣಿಗೆ ಹಾರ ನೀಡಿ ಬದಲಾಯಿಸಿಕೊಳ್ಳಲು ಹೇಳಿದರು ಪುರೋಹಿತರು. ಕರಣ್ ಮೊದಲು ತಾನೇ ಹಾರ ಹಾಕಿದ. ವೇದ ತಲೆ ಎತ್ತದೆ ಹಾಗೆಯೇ ನಿಂತಿದ್ದಳು. ಪುರೋಹಿತರು ಹಾರ ಹಾಕುವಂತೆ ಹೇಳಿದಾಗ ಅಶ್ವಿನಿ ಗಿರೀಶರ ಕಡೆ ನೋಡಿದಳು. ಅವರು ಹಾಕೆಂಬಂತೆ ಸನ್ನೆ ಮಾಡಿದಾಗ ತಲೆ ಬಗ್ಗಿಸಿಯೇ ಹಾರ ಹಾಕಿದಳು ಹೊರತು ಅವನ್ನ ನೋಡಲಿಲ್ಲ. ತನ್ನ ನೋಡುವವಳು ಎಂದುಕೊಂಡ ಕರಣ್ಗೆ ನಿರಾಸೆಯಾಯಿತು. ಇಬ್ಬರಿಗೂ ಉಂಗುರ ಕೊಟ್ಟು ತೊಡಿಸಲು ಹೇಳಿದರು. ವೇದಾನೇ ಮೊದಲಾಗಿ ತೊಡಿಸಿದರೂ ಅವನ ಬೆರಳು ಮುಟ್ಟಲಿಲ್ಲ. ಕರಣ್ ವೇದಾಳ ಬೆರಳು ಹಿಡಿದು ಉಂಗುರ ತೊಡಿಸಿದವನು ಕೈ ಹಿಡಿದು ಮುತ್ತಿಡಲು ಹೋದಾಗ ಪಟ್ಟನೆ ಕೈ ಹಿಂದೆ ತೆಗೆದಳು ವೇದ. ಕರಣ್ಗೆ ವೇದಾಳ ನಡವಳಿಕೆ ವಿಚಿತ್ರವಾಗಿ ಕಂಡಿತ್ತು. ಬಂದಿದ್ದ ಅತಿಥಿಗಳು ಒಬ್ಬೊಬ್ಬರಾಗಿ ಬಂದು ಗಂಡು ಹೆಣ್ಣಿಗೆ ಶುಭ ಕೋರಿ ಫೋಟೋ ತೆಗೆಸಿಕೊಳ್ಳುತ್ತಿದ್ದರು. ಅಭಿ ನೂತನ್ ಇಬ್ಬರು ಸೇರಿ ಕಾರ್ ಗಿಫ್ಟ್ ನೀಡಿದ್ದರು. ಇಬ್ಬರನ್ನು ವೇದಾಗೆ ಪರಿಚಯಿಸಿದ ಕರಣ್ ಇಬ್ಬರಿಗೂ ಸಣ್ಣ ನಗು ನೀಡಿದಳು. ವರ್ಮಾ ಮನೆಯವರು ಬಂದು ಶುಭ ಕೋರಿ ಕರಣ್ಗೆ ಚೈನ್ ಮತ್ತು ವೇದಾಗೆ ನೆಕ್ಲೆಸ್ ಗಿಫ್ಟ್ ನೀಡಿದರು. ಅವರನ್ನು ಆತ್ಮೀಯವಾಗಿ ಮಾತನಾಡಿಸಿ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದರು ಇಬ್ಬರು. ಇಬ್ಬರಿಗೂ ಹರಸಿ ಊಟದ ಹಾಲ್ ಕಡೆ ನಡೆದರು. ವೇದ ಶ್ರೀಯನ್ನು ಮೂರು ನಾಲ್ಕು ಬಾರಿ ಕರೆದು ಫೋಟೋಕ್ಕೆ ಬರುವಂತೆ ಹೇಳುತ್ತಿದ್ದಳು. ಶ್ರೀ ಮಾತ್ರ ದೂರ ಇದ್ದಳು. ಯಾಕೋ ಅವಳಿಗೂ ಒಂದು ರೀತಿ ಆಗುತ್ತಿತ್ತು. ಅಶ್ವಿನಿಯವರು ಬಂದು ಒತ್ತಾಯ ಮಾಡಿದಾಗ ಇಂಚರ ಕರೆಯಲು ರೂಮ್ ಬಳಿ ನಡೆದಳು.
ಶ್ರೀನಿಕನ ಬಳಿ ಇಂಚರ ಬಗ್ಗೆ ಕೇಳಿ ತಿಳಿದುಕೊಂಡು ಅವಳಿದ್ದಲ್ಲಿಗೆ ಬಂದನು ಸಾತ್ವಿಕ್. ಫಂಕ್ಷನ್ಗೆ ಬಂದಿದ್ದವರು ಉಡುಗೆ ತೊಡುಗೆ ನೋಡಿದ ಇಂಚರಗೆ ತನ್ನ ಸೀರೆ ಮಂಕು ಎನಿಸಿತು. ತನ್ನ ಚಿನ್ನದ ಜುಮ್ಕಿ ಚೈನನ್ನು ಶ್ರೀಗೆ ಹಾಕಿ ಕಳಿಸಿದವಳು ಒಬ್ಬಳೇ ರೂಮ್ನಲ್ಲಿ ಇದ್ದಳು. ಮೆಲ್ಲನೆ ಕದ ಸರಿಸಿ ಮುಚ್ಚಿ ಲಾಕ್ ಮಾಡಿದವನು ಆ ಕಡೆ ತಿರುಗಿ ಕುಳಿತಿದ್ದ ಇಂಚರನ ಹಿಂದಿನಿಂದ ತಬ್ಬಿದ. ಇಂಚರ ಒಮ್ಮೆಲೆ ಬೆಚ್ಚಿ ಬಿದ್ದವಳು ಸಾವರಿಸಿಕೊಂಡು, ಬಿಡಿ ಸಾತ್ವಿಕ್, ಇದು ಬೇರೆಯವರ ಮನೆ ಎಂದಳು. ಪ್ರೀತಿಸಿದವನ ಸ್ಪರ್ಶ ತಿಳಿಯದೇನಲ್ಲ. ನಮ್ಮನೆ ಆದ್ರೆ ತಪ್ಕೋಬಹುದಾ ಮೇಡಮ್ ಎಂದ ಕೆನ್ನೆಯಿಂದ ಅವಳ ಕೆನ್ನೆಗೆ ತಾಗಿಸಿ. ಮೊದಲು ಬಿಡಿ ಸಾತ್ವಿಕ್, ಏನಿದೆಲ್ಲ, ನಾವೀಗ ಲವರ್ಸ್ ಅಲ್ಲ ನೆನಪಿರ್ಲಿ ಎಂದಳು ಅವನಿಂದ ಬಿಡಿಸಿಕೊಳ್ಳುತ್ತಾ. ಇನ್ನು ಗಟ್ಟಿಯಾಗಿ ಹಿಡಿದವನು, ಏನಿದು ಅಂದ್ರೆ ರೊಮ್ಯಾನ್ಸ್ ಅಂತ, ನಾವು ಲವರ್ಸ್ ಅಲ್ಲ, ಮುಂದೆ ಮದ್ವೆ ಆಗುವವರು ಅಲ್ವಾ, ಬಿಡು ಏನಾಗೋಲ್ಲ ಎಂದ ಅವಳನ್ನು ತನ್ನೆಡೆಗೆ ತಿರುಗಿಸಿಕೊಂಡು. ಮದುವೆನಾ? ಯಾರದು? ತಲೆ ಕೆಟ್ಟಿದೆ ನಿಮ್ಗೆ. ಅವತ್ತು ನಾನು ಬೇಡ ಅಂತ ಹೋದ್ರಿ, ಈಗೇನು ಹೊಸ ಆಟ ಎಂದಳು ಕೊಸರಾಡುತ್ತಾ. ಅದು ಸುಮ್ನೆ ಅಷ್ಟೆ, ನಾನು ಮನೇಲಿ ಇಬ್ಬರ ಬಗ್ಗೆ ಮಾತಾಡಿದೀನಿ, ಎಲ್ಲ ಒಪ್ಪಿದ್ದಾರೆ. ಇಷ್ಟು ದಿನ ನಿನ್ನ ನೋಡದೆ ಎಷ್ಟು ಮಿಸ್ ಮಾಡ್ಕೊಂಡೆ ಗೊತ್ತಾ ಎಂದು ಮೂತಿ ಹುಬ್ಬಿಸಿ ಸದಾ ಗಂಭೀರನಾಗಿರುತ್ತಿದ್ದ ಸಾತ್ವಿಕ್ನ ಹೊಸ ಅವತಾರ ನೋಡಿ ಶಾಕ್ ಆಗಿದ್ದಳು ಇಂಚರ. ತಮಾಷೆ ಮಾಡಬೇಡಿ ಸಾತ್ವಿಕ್, ನಿಮ್ಮ ಅಂತಸ್ತೇನು ನಮ್ಮದೇನು ಯೋಚನೆ ಮಾಡಿದ್ದೀರಾ? ನಿಮ್ಗೆ ವರದಕ್ಷಿಣೆ ಬೇಡ, ಮದ್ವೆಗೆ ಒಂದು ಚೌಟ್ರಿಗೆ ಹಣ ಕೊಡ್ಬೇಕು, ನಮ್ಮ ಹತ್ರ ದುಡ್ಡಿಲ್ಲ, ಸುಮ್ಮನೆ ಬೇರೆ ಹುಡುಗಿಗೆ ಮದ್ವೆ ಆಗಿ ಹೋಗಿ ಎಂದಳು. ಅಂತಸ್ತು ನೀನ್ ನೋಡ್ತಿದ್ಯಾ, ನಾನಲ್ಲ. ಇಂಚು ನಂಗೆ ನೀನು ಮಾತ್ರ ಬೇಕು, ನಿನ್ನ ಆಸ್ತಿ ಅಲ್ಲ, ಅರ್ಥ ಮಾಡ್ಕೋ. ನೀನೇ ಏನೇನು ಊಹಿಸ್ಕೊಳ್ಬೇಡ, ನಿಮ್ಮ ಅಪ್ಪನು ಟೀಚರ್ ತಾನೇ, ಇನ್ನೇನು ಎಂದ ಅವಳ ಕೆನ್ನೆಗೆ ಮುತ್ತಿಟ್ಟು. ಊಹಿಸುದಲ್ಲ ಸಾತ್ವಿಕ್, ವಾಸ್ತವ ಇದು. ಇವತ್ತು ನಾವಿಬ್ಬರು ಪ್ರೀತಿಸಿದವರು ಅಂತ ಮದ್ವೆ ಮಾಡ್ಬೋದು, ಆದ್ರೆ ಮುಂದೆ ನಿಮ್ಮನೆಗೆ ಶ್ರೀಮಂತರ ಮನೆಯ ಸೊಸೆಯರು ಬಂದಾಗ ಅವರ ಮುಂದೆ ನಾನು ಕೀಳಾಗಲ್ವಾ? ನನ್ನಿಂದ ನಿಮಗೂ ಅವಮಾನ, ಅದಕ್ಕೆ ಇದೆಲ್ಲ ಬೇಡ ಎಂದಳು. ಅವನ ಹಿಡಿತ ಸಡಿಲವಾಯಿತು. ಅಂದ್ರೆ ಏನರ್ಥ? ಬಡವರು ಯಾರು ಶ್ರೀಮಂತರ ಮನೆಯವರ ಮದುವೆ ಆಗುವುದೇ ಇಲ್ವಾ? ನನ್ನ ಮದುವೆ ಆದ್ಮೇಲೆ ನೀನು ವರ್ಮ ಮನೆ ಸೊಸೆ, ನಂದೆಲ್ಲ ನಿಂದೆ ಅಲ್ವಾ ಎಂದನು ಸೋತವನಂತೆ. ಹೌದು, ನಿಮ್ಮ ಮದುವೆ ಆದ್ಮೇಲೆ ನಿಮ್ಮ ಹೆಂಡತಿ ಅಂತ ಮರ್ಯಾದೆ ಸಿಗುತ್ತೆ. ಆದ್ರೆ ನಿಮ್ಮನೆಯವರು ನಮ್ಮ ಅಮ್ಮ ಅಪ್ಪ ತಂಗಿಗೆ ಬೀಗರ ಮನೆಯವರಂತ ಏನಾದ್ರೂ ಬೆಲೆ ಕೊಡ್ತಾರಾ? ಕೊಟ್ರು ಅದು ತೋರಿಕೆಯಷ್ಟೇ. ಅದರ ಬದಲು ನಮ್ಮ ಯೋಗ್ಯತೆಗೆ ತಕ್ಕನಾದವನ ಮದುವೆ ಆದ್ರೆ ನಮ್ಮನೆಯವರಿಗೂ ಬೆಲೆ ಇರುತ್ತೆ ಎಂದಳು. ಹಾಗಾದ್ರೆ ನೀನು ಮದ್ವೆನೇ ಆಗೋಲ್ವಾ? ಹೀಗೆ ಇರ್ತೀಯಾ, ಇಲ್ಲ ಬಡವನನ್ನೇ ಮದ್ವೆ ಆಗ್ತೀಯಾ? ದುಡ್ಡಿರೋನು ಆಗೋದೇ ಇಲ್ವಾ? ನಿನ್ ಪ್ರಕಾರ ನಮ್ಮ ಮನೆಯವರು ದುಡ್ಡಿಗೆ ಬೆಲೆ ಕೊಡುವವರಂತನಾ ಎಂದ ಅಸಹನೆಯಿಂದ. ನೋಡಿ ಸಾತ್ವಿಕ್, ನೀವು ಬರೀ ಪೊಲೀಸ್ ಆಗಿದ್ರೆ ನಾನು ಒಪ್ತಿದ್ದೆ, ಆದ್ರೆ ನೀವು ವರ್ಮ ಮನೆಯ ಮಗ. ನಿಮ್ಮ ಅಂತಸ್ತಿಗೆ ತಕ್ಕನಾಗಿ ಮದುವೆ ಮಾಡೋಕೆ ಕಾರು ಒಡವೆ ಅಂತ ಕೊಡೋಕೆ ನಮ್ಮ ಮನೆಯವರಿಂದ ಸಾಧ್ಯ ಇಲ್ಲ, ಅರ್ಥ ಮಾಡ್ಕೊಳ್ಳಿ. ನೀವೆಲ್ಲಿ ನಾವೆಲ್ಲಿ, ಇದೆಲ್ಲ ಆಗುವ ಮಾತಲ್ಲ. ನಂಗೆ ನೀವು ಬೇಡ ಅಷ್ಟೇ ಎಂದಳು ನಿರ್ಭಾವುಕಳಾಗಿ.
ಸರಿ ಮೇಡಮ್, ನಾನಿಲ್ಲಿ ನನ್ನ ಪ್ರೀತಿ ಉಳಿಸಿಕೊಳ್ಳೋಕೆ ದಾರಿ ಮಾಡ್ತಿದ್ರೆ ನೀನು ಬೇರೆಯವರ ಮದುವೆಯನ್ನೇ ಆಗೋಕೆ ನೋಡ್ತಿದ್ಯಾ? ಅದಕ್ಕೆ ಬಡವ ಶ್ರೀಮಂತ ಅನ್ನುವ ನಾಟಕ ಬೇರೆ. ನಾನು ನಿಂಗೆ ಬೋರ್ ಆಗಿದ್ದೀನಿ, ಅದಕ್ಕೆ ಕಾರಣ ಕೊಟ್ಟು ಬೇಡ ಅಂತಿದ್ಯಾ ಎಂದ ಕೋಪದಿಂದ ಅವಳಿಂದ ದೂರ ಸರಿದು. ನೀವು ತಪ್ಪು ತಿಳ್ಕೊಳ್ತಿದ್ದೀರಾ ಸಾತ್ವಿಕ್, ನನ್ನ ಮಾತಿನ ಅರ್ಥ ಅದಲ್ಲ, ವಾಸ್ತವ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮನೆಯ ಗೌರವ ಘನತೆ ಬಗ್ಗೆ ಯೋಚನೆ ಮಾಡಿ ಎಂದಳು. ಅವಳಿಗೆ ಅವನ ಮಾತು ಬೇಸರ ತರಿಸಿತು. ಬೇಕಾಗಿಲ್ಲ, ಅದನ್ನು ಹೇಳಕ್ಕೆ ನೀನ್ ಯಾರು? ಛೀ, ನಿನ್ನ ಮುಖ ನೋಡಕ್ಕೂ ಇಷ್ಟ ಆಗ್ತಿಲ್ಲ ಎಂದು ಬಿರುಸಾಗಿ ಹೊರ ನಡೆದನು. ಅವನು ಹೋದ ಕಡೆ ನೋಡ್ತಾ ಬಾಕಿಯಾದಳು ಇಂಚರ. ರೂಮ್ನಲ್ಲಿ ಸಾತ್ವಿಕ್ ಮಾತನ್ನೇ ನೆನೆದು ದುಃಖದಲ್ಲಿ ಕುಳಿತಿದ್ದಳು ಇಂಚರ. ಅವನ ಮೇಲೆ ಬೆಟ್ಟದಷ್ಟು ಪ್ರೀತಿ ಇದ್ದರೂ ಒಪ್ಪಲು ಆಗುತ್ತಿಲ್ಲ. ಇವಳ ಮದುವೆಗಾಗಿ ಸಾಲನಾದ್ರೂ ಮಾಡಿ ಮದುವೆ ಮಾಡ್ತಾರೆ ರೂಪ, ಆದರೆ ಮುಂದೆ ಗಂಡನ ಮನೆಯವರಿಂದ ಮಾತು ಬಂದರೆ ಎಂಬ ಆತಂಕ ಇಂಚುಗೆ ಅಷ್ಟು ಶ್ರೀಮಂತರ ಸಂಬಂಧ ಬೇಡ ಎನಿಸಿತು. ಅದನ್ನೇ ಅವನಿಗೆ ತಿಳಿಸಿದರೆ ಅವನು ಅರ್ಥ ಮಾಡಿಕೊಳ್ಳುತ್ತಿಲ್ಲ. ಯೋಚನೆಯಲ್ಲಿ ಮುಳುಗಿದವಳನ್ನು ಎಚ್ಚರಿಸಿದಳು ಶ್ರೀ. ಅಕ್ಕ, ಸಮಯ ಆಗ್ತಿದೆ ಬಾ, ವೇದಾಗೆ ವಿಶ್ ಮಾಡಿ ಹೋಗೋಣ ಎಂದಳು. ನಾನ್ ಬರೋಲ್ಲ, ನೀನು ಹೋಗು ಶ್ರೀ, ಅಲ್ಲೆಲ್ಲ ನಾನು ಯಾಕೆ ಎಂದಳು. ಇಂಚರ ತೊಡಿಸಿದ ಜುಮ್ಕಿ ಚೈನ್ ವಾಪಸ್ ಅವಳಿಗೆ ತೊಡಿಸಿದ ಶ್ರೀ, ನಮಗೂ ಒಳ್ಳೆ ದಿನ ಬರುತ್ತೆ ಬಿಡಕ್ಕ, ವೇದನ ಮನೆಯವರು ತುಂಬಾ ಒಳ್ಳೆಯವರು, ನಾವು ಹೋಗದಿದ್ರೆ ಬೇಜಾರಾಗುವಲ್ವಾ, ಬಾ ಅಕ್ಕ ಎಂದಳು ಓಲೈಸುತ್ತಾ. ಅವಳ ಮಾತಿಗೆ ಇಂಚು ನಗುತ್ತಾ, ಸರಿ ಬಾ, ಆಯ್ತು ಬೇಗ ಹೊರಡೋಣ ಎಂದು ಎದ್ದು ಹೊರಗೆ ಬಂದಳು. ಇಬ್ಬರು ಸ್ಟೇಜ್ ಏರಿದರು. ರಾಧಾಕೃಷ್ಣನ ಫೋಟೋ ಗಿಫ್ಟ್ ತಂದಿದ್ದಳು ಶ್ರೀ. ಇಲ್ಲಿಯವರೆಗೆ ತೋರಿಕೆಗೆ ಸುಮ್ಮನೆ ನಗುತ್ತಿದ್ದ ವೇದ ಶ್ರೀನಾ ನೋಡಿ, ಎಲ್ಲೇ ಹೋಗಿದ್ದೆ ಶ್ರೀ, ಆಗಲಿಂದ ಹುಡುಕ್ತಿದ್ದೀನಿ ಎಂದಳು ದೂರುತ್ತಾ. ಇಲ್ಲೇ ಸೈಡ್ನಲ್ಲಿ ಇದ್ದೆವು ಎಂದು ಗಿಫ್ಟ್ ಕೊಟ್ಟು ಫೋಟೋಗೆ ನಿಂತರು ಇಬ್ಬರು. ಶ್ರೀಯನ್ನು ಕರಣ್ಗೆ ಪರಿಚಯಿಸಿದ ವೇದ, ಇವಳು ನನ್ನ ಬೆಸ್ಟ್ ಫ್ರೆಂಡ್ ಶ್ರೀನಿಕಾ, ಇವರು ಇಂಚರ ಅಂತ ಶ್ರೀ ಅಕ್ಕ ಎಂದಳು. ಕರಣ್ ಕೂಡ ನಗುತ್ತಾ ಮಾತಾಡಿಸಿದ. ಇಬ್ಬರು ಮನೆಗೆ ಹೊರಡುವುದಾಗಿ ತಿಳಿಸಿ ಹೊರಟರು. ಅವರ ಮನೆಯ ಬಗ್ಗೆ ತಿಳಿದಿದ್ದರಿಂದ ಒತ್ತಾಯ ಮಾಡಲಿಲ್ಲ ವೇದ. ಬಂದ ಅತಿಥಿಗಳೆಲ್ಲ ಊಟ ಮುಗಿಸಿ ಹೊರಡುತ್ತಿದ್ದರು. ಅಲ್ಲೇ ಉಳಿದವರು ನೂತನ್ ಮನೆಯವರು ಮತ್ತು ಅಭಿ ಮನೆಯವರಷ್ಟೇ. ಫೋಟೋಗ್ರಾಫರ್ ಬಿಡುವು ಕೊಡದೆ ಗಂಡು ಹೆಣ್ಣಿನ ವಿವಿಧ ಭಂಗಿಯ ಫೋಟೋ ತೆಗೆಯುತ್ತಲೇ ಇದ್ದರು. ವೇದ ಫೋಟೋಗೆ ಅವರು ಹೇಳಿದ ರೀತಿ ಪೋಸ್ ಕೊಡುತ್ತಿದ್ದಳು. ನಗಲು ಹೇಳಿದಾಗ ನಗುತ್ತಿದ್ದಳು. ಆದ್ರೆ ಕರಣ್ನ ಒಂದು ಬಾರಿಯೂ ನೋಡಲಿಲ್ಲ, ಒಂದು ಪದವೂ ಮಾತನಾಡಲಿಲ್ಲ. ಎಲ್ಲರೂ ಅವಳ ನಡವಳಿಕೆ ನೋಡಿ ನಾಚಿಕೆ ಹುಡುಗಿಗೆ ಎಂದುಕೊಂಡರು. ಸಂಜೆಯ ಸಮಯಕ್ಕೆ ವರ್ಮ ಮನೆಯವರು, ನೂತನ್ ಮನೆಯವರು ಹೊರಟರು. ಅವರ ಹಿಂದೆ ಗಂಡಿನ ಮನೆಯವರು, ಹೆಣ್ಣಿನ ಮನೆಯವರೆಲ್ಲ ಊಟ ಮುಗಿಸಿ ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆದರು. ತಾವು ಹೊರಟು ನಿಂತರು. ವೇದ ಅತ್ತೆ ಮಾವನಿಗೆ ವಿದಾಯ ಹೇಳಿ ನಗು ನಗುತ್ತಾ ಬೀಳ್ಕೊಟ್ಟಳು ಹೊರತು ಕರಣ್ನ ಒಂದು ಮಾತು ಆಡಿಸಲಿಲ್ಲ. ಅದೆಲ್ಲವೂ ಕರಣ್ನ ಸೂಕ್ಷ್ಮ ಕಣ್ಣುಗಳು ಗಮನಿಸಿದವು. ಮನೆಗೆ ಹೋದ್ಮೇಲೆ ಮಾತನಾಡಲು ಸುಮ್ಮನಾಗಿದ್ದ.
ಅವರು ಹೊತ್ತ ಕಾರು ಗೇಟ್ ದಾಟಿ ಹೊರಸಾಗುತ್ತಿತ್ತು. ಮಾಮ್, ನಾನು ಮದ್ವೆ ಆಗ್ಬೇಕು ಅಂತಿರೋ ಹುಡುಗಿ ಇವಳೇ, ಬೇಗ ಮದ್ವೆ ಫಿಕ್ಸ್ ಮಾಡಿ ಎಂದ ಫೋಟೋ ತೋರಿಸಿದ ಅಭಿ. ಹುಡುಗಿ ಬಗ್ಗೆ ಸರಿಯಾಗಿ ಹೇಳೋ ಮೊದಲು, ನಮ್ಗೆ ಅವರ ಬಗ್ಗೆ ಏನೂ ಗೊತ್ತಿಲ್ಲ ಎಂದರು ಮೀನಾ. ಅಂದು ಸ್ಟೇಷನ್ನಲ್ಲಿ ತಲೆಯನ್ನು ಒತ್ತಿ ಹಿಡಿದು ಕುಳಿತಿದ್ದನು ಸಾತ್ವಿಕ್. ಅವನ ತಲೆಯಲ್ಲಿ ಇಂಚರ ಹೇಳಿದ ಮಾತುಗಳೇ ಗೊಣಗುತ್ತಿದ್ದವು. ಕೋಪವನ್ನು ನಿಗ್ರಹಿಸುತ್ತಾ ಕುಳಿತಿದ್ದನು ಸಾತ್ವಿಕ್. ಒಮ್ಮೆ ಹಠಕ್ಕೆ ಬಿದ್ದರೆ ಹಿಂದೆ ಬೀಳುವವನಲ್ಲ. ಇಂಚರನ ಮಾತುಗಳು ಅವನಲ್ಲಿ ಪ್ರೀತಿಯನ್ನು ಸರಿಸಿ ಹಠಕ್ಕೆ ಎಡೆ ಮಾಡಿಕೊಟ್ಟಿದ್ದವು. ನನ್ನೇ ಬೇಡ ಅಂತಾಳೆ, ಎಷ್ಟು ಕೊಬ್ಬು ಅವಳಿಗೆ, ನಮ್ಮ ಮನೆಯವರ ಬಗ್ಗೆ ಅವಳಿಗೇನು ಗೊತ್ತು, ನಾನಾಗೇ ಹಿಂದೆ ಹೋದೆ ಅಂತ ಜಂಬ ತೋರಿಸ್ತಾಳೆ, ಕಲಿಸ್ತೀನಿ ಎಲ್ಲ ಕೊಬ್ಬಿಗೂ ಸರಿಯಾದ ಪಾಠ ಕಲಿಸ್ತೀನಿ. ಈ ಸಾತ್ವಿಕ್ ವರ್ಮ ಏನಂತ ತೋರಿಸ್ತೀನಿ ಎಂದವನು ಕೋಪದಲ್ಲಿ ಟೇಬಲ್ ಮೇಲೆ ಗುದ್ದಿದ. May I come in sir ಎಂದ ಪಿಸಿ ಅನಿಲ್ ಧ್ವನಿ ಕೇಳಿ ಸರಿಯಾಗಿ ಕುಳಿತುಕೊಂಡವನು ಎಸ್ ಅನಿಲ್ ಎಂದನು. ಸರ್, ರಿಯಲ್ ಎಸ್ಟೇಟ್ ಉದ್ಯಮಿಯ ಕೊಲೆ ಆಗಿತ್ತಲ್ಲ ಅದ್ರ ಡೀಟೇಲ್ಸ್ ಎಂದು ಸಾತ್ವಿಕ್ ಮುಂದಿಡಿದರು. ಕೇಸ್ ಫೈಲ್ ತೆಗೆದು ಆ ಕಡೆ ಗಮನ ಕೊಟ್ಟ. ಸಂಜೆ ಎಲ್ಲರೂ ಮನೆಗೆ ಬೇಗನೆ ಬಂದಿದ್ದರು. ದೊಡ್ಡವರು ಕಾಫಿ ಸ್ನಾಕ್ಸ್ ಮುಗಿಸಿ ಹೊರಗಡೆ ಕುಳಿತಿದ್ದರು. ರಮೇಶ್ರವರು ಆರ್ಮಿ ರಿಟೈರ್ಡ್ ಆದ್ಮೇಲೆ ತಮ್ಮದೇ ತೋಟದಲ್ಲಿ ಬರುವ ಫಸಲುಗಳ ಆದಾಯವನ್ನು ನೋಡಿಕೊಳ್ಳುತ್ತಿದ್ದರು. ಅಶೋಕ್ ನರಸಿಂಹ ಆಫೀಸಿನಲ್ಲಿ ಇರದಿದ್ದರೂ ಪೂರ್ತಿ ಅದೆಲ್ಲದರ ಡೀಟೇಲ್ಸ್ ಪರಿಶೀಲಿಸುತ್ತಿದ್ದರು. ಅಭಿಯ ಜೊತೆ ವರುಣ್, ಸಾತ್ವಿಕ್, ಆಕಾಶ್, ಅಂಜನಾ ಕಾಫಿ ಸೋಫಾದಲ್ಲಿ ಕುಳಿತು ಮಾತನಾಡುತ್ತಿದ್ದರು. ಆಗ ತಾನೇ ಮಲಗಿದ್ದ ಸನ್ನಿಧಿಯೂ ಬಂದಳು. ಅಭಿ ಕಾಫಿ ಹೀರುತ್ತಾ, ಏನೋ ವರು, ಎರಡು ದಿನದಿಂದ ಸಂಜೆ ಬೇಗ ಬರ್ತಿದ್ಯಾ, ಏನ್ ಕಥೆ ಎಂದ ತುಂಟ ದನಿಯಲ್ಲಿ. ಹಾಗೇನಿಲ್ಲ ಬ್ರೋ, ಯಾವುದೋ ಕೇಸ್ ಇರ್ಲಿಲ್ಲ ಅದ್ಕೆ ಎಂದ ವರುಣ್ ಮುಜುಗರದಿಂದ. ಮತ್ತೆ ಏನ್ ಸನ್ನಿಧಿ ಮುಖದಲ್ಲಿ ಏನೋ ಮಿಂಚು ಕಾಣ್ತಿದೆ, ಯಾವ ಕ್ರೀಮ್ ಹಚ್ಚಿದೆ ಎಂದ ಅಭಿ ನಗುತ್ತಾ. ಸನ್ನಿಧಿ ವರುಣ್ ಮುಖ ನೋಡಿ ತಲೆ ಬಗ್ಗಿಸಿದವಳು, ಬ್ರೋ ನಂಗೆ ಮದುವೆಗೆ ಹುಡುಗನ ನೋಡಿದ್ದೀರಾ, ಈಗ್ಲೇ ಬೇಡವಾಗಿತ್ತು ಎಂದಳು ಮಾತು ಬದಲಾಯಿಸಲು. ಓ ಆಗ್ಲೇ ವಿಷಯ ತಲುಪಿತಾ, ಪರ್ವಾಗಿಲ್ಲ, ನಿನ್ನ ಸಿಮ್ದು ನೆಟ್ವರ್ಕ್ ತುಂಬಾ ಫಾಸ್ಟ್ ಆಗೇ ಇದೆ ಅಲ್ವಾ ವರು ಎಂದ ಅಭಿ ನಗುತ್ತಾ. ಆಕಾಶ್ ಅಂಜನಾ ಗೊಂದಲದಲ್ಲಿ ನೋಡಿದರೆ ಸಾತ್ವಿಕ್ಗೆ ಸ್ವಲ್ಪ ಅರ್ಥ ಆಗಿತ್ತು. ಬ್ರೋ ಅದು ಅವತ್ತು ಮಧ್ಯಾಹ್ನ ಊಟಕ್ಕೆ ಬಂದಿದ್ದೆ, ಆಗ ಕೇಳಿದೆ ಅಷ್ಟೇ ಇನ್ನೇನೂ ಇಲ್ಲ ಎಂದ ವರುಣ್. ಹೌದು ಭಾವ, ಯಾವ ಸಿಮ್ ಬಳಸುವುದು ನೀನು ನಮ್ಮದು ನೆಟ್ವರ್ಕ್ ತುಂಬಾ ನಿಧಾನ, ಇನ್ನು not reachable ಆಗಿದೆ, ನಿಮ್ದು ಸಖತ್ ಫಾಸ್ಟ್ ಇದೆ ಅದಕ್ಕೆ ಎಂದ ಸಾತ್ವಿಕ್ ಪೂರ್ತಿ ವಿಷಯ ಈಗ ಅರ್ಥ ಆಗಿತ್ತು. ಅವನನ್ನು ರೇಗಿಸಲು ನಿಂತಿದ್ದ.
ರೀಚಾರ್ಜ್ ಸಕ್ಸಸ್ಫುಲ್ ಆಯ್ತಾ ಇಲ್ಲ ಬೇರೆ ಸಿಮ್ ಟ್ರೈ ಮಾಡೋಣ ಸನ್ನಿಧಿ ಎಂದ ಅಭಿ ಹುಬ್ಬು ಹಾರಿಸಿ. ಇದೇ ಇರಲಿ ಬ್ರೋ, ಬೇರೆ ಬೇಡ ಎಂದಳು ಸನ್ನಿಧಿ ನಾಚುತ್ತ. ಏನ್ ವರುಣ್, ಮದ್ವೆ ಕಾರ್ಡಲ್ಲಿ ನೂತನ್ ಹೆಸರು ಬರೆಸೋದಾ ಇಲ್ಲ ಎಂದು ಮಾತು ನಿಲ್ಲಿಸಿದ ಅಭಿ. ಬೇಡ ಬ್ರೋ, ಅವಳು ಯಾರದು ಹೇಳ್ತಾಳೆ ಅದನ್ನೇ ಬರೆಸಿ ಎಂದು ನಾಚಿಕೊಂಡು ಮೇಲೆ ರೂಮ್ಗೆ ನಡೆದ ವರುಣ್. ಸನ್ನಿಧಿಯೂ ಹೊರ ನಡೆದಳು. ಈಗ ಆಕಾಶ್ ಅಂಜನಾಗೆ ಸ್ವಲ್ಪ ಅರ್ಥ ಆಗಿತ್ತು. ಏನ್ ವಿಷಯ ಅಭಿ, ನಮ್ಗೆ ಗೊತ್ತಿಲ್ಲದೆ ಏನೇನೋ ನಡೆಸ್ತಿದ್ದೀರಾ ಎಂದನು ಆಕಾಶ್ ತಮ್ಮಂದಿರ ಮಾತು ಕೇಳಿ. ಹೌದು, ಈ ತರ್ಲೆಗಳು ಏನೋ ಕೋಡ್ ಲ್ಯಾಂಗ್ವೇಜಲ್ಲಿ ಮಾತಾಡ್ತಾ ಇದ್ರೆ ಏನ್ರೋ ಅದು ಎಂದಳು ಅಂಜನಾ. ಒಂದು ರೀತಿ ಮೈದುನರ ಪ್ರೀತಿಯ ಅತ್ತಿಗೆ ಅವಳು. ನಿಮ್ಗೆ ಗೊತ್ತಾಗೋದು ತುಂಬಾ ವಿಚಾರಗಳು ಇದೆ ಅತ್ತಿಗೆ, ಸದ್ಯಕ್ಕೆ ಮನೆಯಲ್ಲಿ ಮೂರು ಮದುವೆ ನಡೆಯುವುದು ಬಾಕಿ ಇದೆ ಎಂದನು ಅಭಿ. ಹ್ಞೂ ಅತ್ತಿಗೆ, ನೀವು ಇದಕ್ಕೆ ತಲೆ ಕೆಡಿಸಿಕೊಳ್ಳುವುದು ಬಿಟ್ಟು ನಮ್ಗೆ ಇನ್ನೊಬ್ಬಳು ಮಗಳು ಕೊಡುವುದರ ಬಗ್ಗೆ ಯೋಚನೆ ಮಾಡಿ ಎಂದನು ಸಾತ್ವಿಕ್ ಆಕಾಶ್ಗೆ ಕಣ್ಣೊಡೆದು. ಅಯ್ಯೋ ನಿನ್ನ, ನಿಂತ್ಕೊಳ್ಳೋ ಅಲ್ಲಿ, ಅತ್ತಿಗೆ ಹತ್ರ ಕೇಳೋ ಮಾತಾ ಇದು ಎಂದು ಅವನ ಓಡಾಡಿಸ್ತಿದ್ದಳು ಅಂಜನಾ. ಅವರಿಬ್ಬರ ಆಟ ನೋಡಿ ಆಕಾಶ್ ಅಭಿ ನಗುತ್ತಿದ್ದರು. ನಿಶ್ಚಿತಾರ್ಥ ಕಳೆದು ಮೂರು ದಿನವಾದರೂ ವೇದ ಕರಣ್ಗೆ ಮೆಸೇಜ್ ಆಗ್ಲಿ ಫೋನ್ ಆಗ್ಲಿ ಮಾಡಿರ್ಲಿಲ್ಲ. ಕರಣ್ ಮೊದಲಷ್ಟು ಗಮನಿಸದೆ ಹೋದರೂ ಅವನಿಗೆ ಅದು ಗಮನಕ್ಕೆ ಬಂದಿತ್ತು. ಆದರೂ ಸಮಯವಿಲ್ಲದ ಕಾರಣ ಬ್ಯುಸಿ ಇರುತ್ತಿದ್ದ. ಕಾಲ್ ಮಾಡ್ಬೇಕೆಂದುಕೊಂಡರೂ ಬಿಡುವಾಗುತ್ತಿರಲಿಲ್ಲ. ಅಂದು ಸವಿತಾರವರು ಮದುವೆಗೆ ಬಟ್ಟೆ ತೆಗೆಯಲು ಹೋಗ್ಬೇಕು, ನಾಳೆ ರಜೆ ಹಾಕು ಎಂದು ಆದೇಶಿಸಿದ್ದರು. ಕರಣ್ಗೆ ವೇದಾಳ ನೆನಪಾಗಿತ್ತು, ಇಷ್ಟು ದಿನವಾದರೂ ಅವಳು ಮಾತನಾಡಲಿಲ್ಲವೆಂದು. ತಾನೇ ಮಾಡಿದ ತನ್ನ ಸಣ್ಣ ನಿರ್ಲಕ್ಷ್ಯ ಮುಂದೆ ತನ್ನ ಸಂಸಾರವನ್ನೇ ಒಡೆಯುವುದು ಎಂಬ ಅರಿವಿಲ್ಲದೆ. ಇತ್ತ ವೇದ ಕರಣ್ನಿಂದ ನಿಶ್ಚಿತಾರ್ಥ ಆದ್ಮೇಲೂ ಒಂದು ಮೆಸೇಜ್ ಕಾಲ್ ಬರದಿದ್ದನ್ನು ನೋಡಿ ಅವನಿಗೆ ಇದು ಒತ್ತಾಯದ ಮದುವೆ ಎಂದು ದೃಢವಾಗಿ ನಂಬಿದ್ದಳು. ಟಿವಿ ನೋಡುತ್ತಿದ್ದ ವೇದ ಕರಣ್ನ ಫೋನ್ ಬಂದಿದ್ದು ನೋಡಿ ರೂಮ್ಗೆ ಹೋಗಿ ರಿಸೀವ್ ಮಾಡಿದಳು. ಹಲೋ ಎಂದಳು. ಮುಂಚೆ ಅವನ ಮಾತಿಗೆ ಹರ್ಷಿಸುತ್ತಿದ್ದ ಹುಡುಗಿ ಇಂದು ಸಾಧಾರಣವಾಗಿದ್ದಳು. ಹಲೋ ವೇದು, ಏನ್ ಮಾಡ್ತಿದ್ಯಾ ಎಂದ ಖುಷಿಯಿಂದ. ಟಿವಿ ನೋಡ್ತಾ ಇದ್ದೆ, ನೀವು ಎಂದಳು ಕುಶಲವಾಗಿ. ನಾನೀಗ ಆಫೀಸ್ನಿಂದ ಬಂದು ರೆಸ್ಟ್ ಮಾಡ್ತಿದ್ದೀನಿ ಎಂದ. ಹ್ಮ್ ಸರಿ ಎಂದು ಸುಮ್ಮನಾದಳು. ಮತ್ತೆ ಏನ್ ಸಮಾಚಾರ, ಫೋನ್ ಇಲ್ಲ ಮೆಸೇಜ್ ಇಲ್ಲ, ಬ್ಯುಸಿನಾ? ಹಾಗೇನಿಲ್ಲ, ನೀವು ಕೆಲಸ ಮಾಡ್ತೀರಾ ಅಂತ ಮಾಡ್ಲಿಲ್ಲ, ಸುಮ್ನೆ ಡಿಸ್ಟರ್ಬ್ ಆಗುತ್ತೆ ಅಂತ ಎಂದಳು. ಕೆಲ್ಸ ದಿನ ಇರುತ್ತೆ, ಆದ್ರೆ ಡಿಸ್ಟರ್ಬ್ ಏನಾಗೋಲ್ಲ ಎಂದ. ಹೌದಾ ಸರಿ ಎಂದಳು ಮಾಮೂಲಿಯಾಗಿ. ನೂರು ಮಾತನಾಡುವ ಹುಡುಗಿ ಇಂದು ಮೌನವಾಗಿದ್ದಳು. ಸಿಗುತ್ತೀಯಾ ಎಲ್ಲಾದ್ರೂ ಹೊರಗೆ ಹೋಗೋಣ ಎಂದ ಅವಳ ನೋಡುವ ಆಸೆಯಿಂದ. ನಾಳೆ ಶಾಪಿಂಗ್ ಮಾಡೋದಿದೆಯಲ್ಲ, ಅಲ್ಲೇ ಬರ್ತೀವಲ್ಲ ಬಿಡಿ ಎಂದಳು.
ಹಾಗಲ್ಲ, ನಾವಿಬ್ಬರು ಎಲ್ಲಾದರೂ ಹೋಗೋಣ ಅಂದಿದ್ದು ಎಂದ ಕಾತರದಿಂದ. ಬೇಡ, ಇನ್ನೊಂದೆರಡು ವಾರದಲ್ಲಿ ಮದುವೆನೇ ಇದೆ, ನಿಮಗೂ ಕೆಲಸ ಇರುತ್ತೆ, ಸುಮ್ಮನೆ ಟೈಮ್ ವೇಸ್ಟ್ ಎಂದಳು ನಿರಾಕರಿಸುತ್ತಾ. ಹ್ಮ್ ಸರಿ ಮತ್ತೆ ಎಂದ. ಏನಿಲ್ಲ ಮಲಗಿ, ಅಮ್ಮ ಕರೀತಿದ್ದಾರೆ ಬಾಯ್ ಎಂದು ಅವನ ಮಾತಿಗೂ ಕಾಯದೆ ಕರೆ ತುಂಡರಿಸಿದಳು. ಕರಣ್ಗೆ ಎಷ್ಟು ಯೋಚಿಸಿದರೂ ವೇದಾನ ನಡವಳಿಕೆಗೆ ಕಾರಣವೇ ಹೊಳೆಯುತ್ತಿರಲಿಲ್ಲ. ಮೊದಲು ದಿನ ಫೋನ್ ಮಾಡಿ ಪಟಪಟ ಮಾತಾಡ್ತಿದ್ದ ಹುಡುಗಿ ಇಂದು ತಾನಾಗೆ ಹತ್ತಿರವಾಗಲು ನೋಡಿದರೂ ದೂರ ಸರಿಯುತ್ತಿದ್ದಾಳೆ ಎನಿಸಿತು ಅವನಿಗೆ. ಊಟ ಮುಗಿಸಿ ರೂಮ್ನಲ್ಲಿ ಕುಳಿತು ಅಶೋಕರ ಜೊತೆ ಮಾತನಾಡುತ್ತಿದ್ದರು ನಿರುಪಮ. ಅಲ್ಲಿಗೆ ಬಂದ ಅಭಿ, ಡ್ಯಾಡ್ ಮಾಮ್ ನಿಮ್ ಜೊತೆ ಸ್ವಲ್ಪ ಮಾತನಾಡಬೇಕಿತ್ತು ಎಂದ ಕೂರುತ್ತಾ. ಯಾಕೋ ಕಂದ, ಏನಾಯ್ತು? ಅವನ ತಲೆ ನೆವರಿಸುತ್ತಾ ಕೇಳಿದರು ನಿರುಪಮ. ತೊಂದರೆ ಅಲ್ಲಮ್ಮ, ಮದುವೆ ವಿಷಯ ಮಾತನಾಡಬೇಕಾಗಿತ್ತು ಎಂದ ಅಭಿ. ಹ್ಮ್ ಅವತ್ತು ಯಾವುದೋ ಹುಡುಗಿನ ನೋಡಿದೀನಿ ಅಂದಿಯಲ್ಲ ಮಗನೇ ಎಂದರು ಅಶೋಕ್ ಏನೋ ನೆನಪಾದವರಂತೆ. ಹೌದು ಡ್ಯಾಡಿ, ಹಾಗೆ ಸಾತುದು ಮದುವೆ ಮಾತುಕತೆ ಮಾಡಿ ಎಂದನು. ಗಂಡ ಹೆಂಡತಿ ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಅವನಿಗಿಂತ ಮುಂಚೆ ಸನ್ನಿಧಿ ಇದ್ದಾಳೆ ಕಣೋ, ಅವಳದು ಆದ್ಮೇಲೆ ಇವನ ಮಾಡ್ಬೇಕನೋ ಎಂದರು ನಿರುಪಮ. ಇಲ್ಲ ಮಾಮ್, ಅವನು ಒಂದು ಹುಡುಗಿ ಇಷ್ಟಪಡ್ತಾ ಇದ್ದಾನೆ. ಆ ಹುಡುಗಿಗೆ ಇವನು ಪೊಲೀಸ್ ಅಂತ ಗೊತ್ತಿತ್ತು. ಇವಾಗ ಇವನು ವರ್ಮ ಕುಟುಂಬದವನು ಅಂತ ಗೊತ್ತಾಗಿ ಇವನ ಮದ್ವೆ ಆಗೋಲ್ಲ ಅಂತಿದ್ದಾಳೆ. ಅದಕ್ಕೆ ಅವನದು ಮದುವೆ ಮೊದಲು ಮುಗಿಲಿ, ಸನ್ನಿಧಿನ ನಿಧಾನವಾಗಿ ಮಾಡೋಣ. ಅಶೋಕ್ ನಿರುಪಮ ಮುಖ ಮುಖ ನೋಡಿಕೊಂಡರು. ಏನ್ ಹೇಳ್ತಿದ್ಯೋ, ಆ ಹುಡುಗಿನೂ ಇವನ ಪ್ರೀತಿಸಿದ್ಲಾ? ಅವನು ನಮ್ಮತ್ರ ಏನು ಹೇಳೇ ಇಲ್ಲ ಎಂದರು ಅಶೋಕ್. ಹ್ಞೂ ಡ್ಯಾಡ್, ನಿಮ್ಗೆ ಗೊತ್ತು ನರಸಿಂಹ ಚಿಕ್ಕಪ್ಪನ ಭಾನು ಅತ್ತೆ ಹೇಗೆ ಅಣಕಿಸ್ತಾರೆ ಅಂತ ನಿಮ್ಗೆ ಗೊತ್ತು. ಅದಕ್ಕೆ ಸಾತು ಹೇಳಿದ್ರು ಚಿಕ್ಕಪ್ಪ ಚಿಕ್ಕಮ್ಮ ಬೇಡ ಅಂತ ನಿರಾಕರಿಸ್ತಾರೆ. ಅವನಿಗೂ ಈ ಮನೆಯಲ್ಲಿ ಎಲ್ಲಾ ಹಕ್ಕಿದೆ, ತನ್ನ ಆಸೆಗೆ ಬೆಲೆ ಇಲ್ಲ ಅಂತ ಅವನು ಯೋಚಿಸುವುದು ಬೇಡ ಅಂತ. ಆದಷ್ಟು ಬೇಗ ಈ ಮದುವೆ ನಿಶ್ಚಯ ಮಾಡಿ ಎಂದ ಅಭಿ. ಮಗನ ಕಾಳಜಿ ಮಾತು ಸರಿ ಎನಿಸಿತು ಅಶೋಕ್ ನಿರುಪಮಗೆ. ಅಭಿ ಹೇಳುವುದು ಸರಿ ಇದೆ. ನೀರು ನರಸಿಂಹ ಭಾನು ಒಂದು ಮಾತು ಹಂಗಿಸಿದರೂ ಸಾಕು, ಸಾತುಗೆ ಒಪ್ಪಿಗೆ ಕೊಡೋಲ್ಲ. ನಾವೇ ಅವನಿಗಾಗಿ ಒಂದು ಹೆಜ್ಜೆ ಮುಂದೆ ಇಡ್ಬೇಕು ಎಂದರು ಅಶೋಕ್. ಸರಿ, ಈಗ ನಿನ್ ಹುಡುಗಿ ಬಗ್ಗೆ ಹೇಳು ಎಂದರು ನಿರುಪಮ. ಒಂದು ನಿಮಿಷ ಎಂದವನು ಅರ್ಪಿತಾ ಮೀನರಿಗೆ ಫೋನ್ ಮಾಡಿ ಬರಲು ಹೇಳಿದನು. ಅವರು ಬಂದ್ಮೇಲೆ, ದೊಡ್ಡಮ್ಮ ಚಿಕ್ಕಿ ಮಾಮ್, ನಾನು ಮದ್ವೆ ಆಗಬೇಕು ಅಂತಿರೋ ಹುಡುಗಿ ಇವಳೇ, ಬೇಗ ಮದ್ವೆ ಫಿಕ್ಸ್ ಮಾಡಿ, ಲವ್ ಅಂತ ಏನಿಲ್ಲ, ಅರೇಂಜ್ ಮ್ಯಾರೇಜ್ ಇದು ಎಂದ ಒಂದು ಫೋಟೋ ಅವರ ಮುಂದಿಟ್ಟ. ಹುಡುಗಿ ಬಗ್ಗೆ ಸರಿಯಾಗಿ ಹೇಳೋ ಮೊದಲು, ನಮ್ಗೆ ಅವರ ಬಗ್ಗೆ ಏನು ಗೊತ್ತಿಲ್ಲ ಎಂದರು ಮೀನಾ. ಹುಡುಗಿ ಚೆನ್ನಾಗಿದ್ದಾಳೆ ಕಣೋ ಅಭಿ ಎಂದರು ಅರ್ಪಿತಾ. ನಿಂಗೆ ಒಪ್ಪಿಗೆ ಆಗಿದೆ ಅಂದ್ರೆ ನನ್ನದೇನಿಲ್ಲ ಕಣೋ ಎಂದರು ನಿರುಪಮ ಮಗನ ಬಗ್ಗೆ ತಿಳಿದಿದ್ದೇ ಹೇಳಿದರು.
ಹ್ಮ್, ಆದ್ರೆ ನನ್ ಜೊತೆ ಸಾತುದು ಮದ್ವೆ ಆಗ್ಬೇಕು. ಇದಕ್ಕೆ ನೀವೇನ್ ಹೇಳ್ತೀರಾ ಚಿಕ್ಕಿ ಎಂದ ಅಭಿ ಮೀನಾರ ಕಡೆ ನೋಡಿ. ಅವನದು ಈಗಲೇ ಯಾಕೋ ಅಭಿ, ನೀನು ಆಗು ಎಂದರು. ಮೀನಾ ಮಗ ಪ್ರೀತಿಸುವ ವಿಚಾರ ಗೊತ್ತಿದ್ದು. ಏನು ಚಿಕ್ಕಿ, ನೀವೀಗಂತೀರ ಅವನ ಪ್ರೀತಿ ಬಗ್ಗೆ ಗೊತ್ತಿದ್ದು ಕೂಡ ನೀವೇ ಬೇಡ ಅಂದ್ರೆ ಅವನಿಗೆ ಬೇಜಾರಾಗೋಲ್ವಾ ಎಂದನು ಅಭಿ. ಹ್ಞೂ ಮೀನಾ, ಅಭಿ ಹೇಳೋದು ಸರಿ ಇದೆ. ಸಾತು ಬೇಜಾರಾಗೋದು ನಂಗೆ ನೋಡೋಕೆ ಆಗೋಲ್ಲ. ನಿಮ್ಗೆ ಬೇಡ ಅಂದ್ರೂ ಸರಿ, ನಾನೇ ಮನೆಯವರ ಹತ್ರ ಮಾತಾಡ್ತೀನಿ ಎಂದರು ಅರ್ಪಿತಾ. ಸಾತ್ವಿಕ್ ಎಂದರೆ ವಿಶೇಷ ಪ್ರೀತಿ ಅವರಿಗೆ. ಅಕ್ಕ ಹೇಳುವುದೇ ನಾನ್ ಹೇಳೋದು. ಮೀನಾ ಮನೆ ಮಗ ನೋವು ಪಡೋದು ಬೇಡ. ಆ ಹುಡುಗಿ ಯಾರು ಅಭಿ ಎಂದರು ನಿರುಪಮ ಮಗನಲ್ಲಿ. ಹುಡುಗಿ ಫೋಟೋ ಅವನತ್ರನೇ ಕೇಳಿ ಮಾಮ್. ಆದ್ರೆ ಹುಡುಗಿ ನಮ್ಮಷ್ಟು ಅಂತಸ್ತಿರುವವರಲ್ಲ, ಮಧ್ಯಮ ವರ್ಗದವರು. ಆ ಕಾರಣಕ್ಕೆ ಹುಡುಗಿ ಸಾತುನ ಬೇಡ ಅಂತಿದ್ದಾಳೆ. ನೀವೇ ಮಾತಾಡ್ಬೇಕು ಎಂದ ಇರುವ ವಿಚಾರ ತಿಳಿಸಿ. ನೀವೆಲ್ಲ ಇಷ್ಟೊಂದು ಹೇಳಿದ್ಮೇಲೆ ನಂದೇನು ಇದೆಯೋ, ಅವನು ಖುಷಿಯಾಗಿದ್ರೆ ಅಷ್ಟೇ ಸಾಕು. ನಾನು ಬಡವಿನೇ, ಈ ಮನೆಗೆ ಸೊಸೆ ಆಗ್ಲಿಲ್ವಾ? ಬಡವರಾದ್ರೇನು, ಮನುಷ್ಯರೇ ತಾನೆ, ಕೀಳರಿಮೆ ಯಾಕೆ ಎಂದರು ಮೀನಾ. ನೀವೇ ನಾಳೆ ಮನೆಯವರತ್ರ ಮಾತಾಡಿ ಒಪ್ಬೇಕು. ಇಷ್ಟೇ ಹೇಳ್ಬೇಕು ಅಂತ ಕರೆದದ್ದು. ಇನ್ನು ಉಳ್ದದ್ದು ನಿಮ್ಗೆ ಬಿಟ್ಟದ್ದು. ನಾನ್ ಮಲಗ್ತೀನಿ, ಗುಡ್ ಗುಡ್ ನೈಟ್ ಎಂದು ಎದ್ದು ಹೊರಟ. ಈ ಗುಣವೇ ಅವನಲ್ಲಿ ಇಷ್ಟವಾಗುವಂಥದ್ದು. ಏನು ಕೇಳದೆ ಹೇಳದೆ ಕುಟುಂಬದ ಬಗ್ಗೆ ಪ್ರತಿಯೊಂದು ಯೋಚಿಸಿ ಸರಿಯಾಗಿ ನಿರ್ಧಾರ ಮಾಡುವವನು ಎಂದೂ ಎಡವುವವನಲ್ಲ. ಕುಟುಂಬದಲ್ಲಿ ಮನಸ್ತಾಪ ಬರುವುದು ಅವನು ಎಂದೂ ಸಹಿಸುವುದಿಲ್ಲ. ರೂಮ್ನಲ್ಲಿ ಕುಳಿತು ಓದುತ್ತಿದ್ದಳು ಶ್ರೀ. ಇಂಚರ ಮೊಬೈಲ್ ನೋಡುತ್ತಿದ್ದಳು. ಕುಡಿದು ತೂರಾಡುತ್ತಾ ಬಂದರು ಶ್ರೀಧರ್, ಅಂದ್ರೆ ಶ್ರೀನಿಕಾ ತಂದೆ. ಇದು ದಿನಾ ನಡೆಯುವ ದೊಂಬರಾಟ. ಆದ್ರೂ ಅಕ್ಕಪಕ್ಕದ ಜನ ನೋಡಿದ್ರೆ ಏನ್ ಅನ್ನುವರು ಎಂಬ ಚಿಂತೆ ರೂಪರಿಗೆ. ಮುಂದೆ ಮದುವೆ ಆಗುವ ಹೆಣ್ಣು ಮಕ್ಕಳಿದ್ದಾರೆ, ಕಪ್ಪು ಚುಕ್ಕಿ ಬಂದರೆ ಎಂಬ ಭಯ. ರೀ, ಊಟ ಮಾಡಿ ಬನ್ನಿ, ಮುದ್ದೆ ಸಾಂಬಾರ್ ಮಾಡಿದ್ದೀನಿ ಎಂದರು. ಇಲ್ಲದಿದ್ರೆ ಬೆಳಗ್ಗೆದ್ದು ಗಂಡನ ಬಳಿ ಮಾತು ಕೇಳಬೇಕೆಂದು. ಶ್ರೀಧರ್ ಬಂದವರು ಊಟಕ್ಕೆ ಕುಳಿತರು. ಇದೇನು ಸಾರ ಚರಂಡಿ ನೀರ ಇದ್ದಂಗೆ ಇದೆ, ಕಾಲು ಹಾಕು ಎಂದು ಮೂರು ಬಾರಿ ಕಾಲು ಹಾಕಿಸಿಕೊಂಡರು. ಕಾಲು ಇಲ್ಲ ರೀ, ಮಕ್ಕಳಿಗೆ ಒಂದೆರಡು ಇರ್ಲಿ, ಎಲ್ಲ ನೀವೇ ತಿಂದ್ರೆ ಎಂದರು ರೂಪ. ಹಾಕಿದ್ದ ಕಾಲೆಲ್ಲ ಒಬ್ಬನೇ ತಿನ್ನೋದು ನೋಡಿ. ನಿಮ್ಮವ್ವನು ಸುಳೆ, ಸರಿಯಾಗಿ ಊಟಕ್ಕೆ ಹಾಕುವುದು ಕಲಿಸಿಲ್ವಾ? ನಿಮ್ಮನೇಲಿ ನಿನ್ನ ಮದುವೆಯಾಗಿ ಬಂದಾಗ್ಲೇ ನನ್ನ ಮನೆ ಹಾಳಾಯ್ತು, ಥೂ ದರಿದ್ರ ಎಂದರು ಬೈಯುತ್ತಾ ರೂಪಾರಿಗೆ. ಸಾಕಾಗುವಷ್ಟು ಕಾಲು ಎಲ್ಲಿ ತರೋದ್ರಿ, ಕಾಲು ಐವತ್ತು ರೂಪಾಯಿ ಕೆಜಿ ಆಗಿದೆ, ದುಡ್ಡು ಇಲ್ಲ ಮೊದ್ಲೇ ಎಂದರು ರೂಪ. ತಿರುಗಿಸಿ ಹೇಳ್ಬೇಡ, ಹೊಡೆದು ಚಚ್ಚಾಕ್ತೀನಿ ಒಬ್ಬೊಬ್ಳನ್ನು ಎಂದರು ಕಿರುಚುತ್ತ. ಅಪ್ಪಾಜಿ, ಇರುವುದೆಲ್ಲ ನೀನೊಬ್ನೇ ತಿಂದು ಈಗ ಅಮ್ಮನ ಬೈತೀಯಾ ಎಂದಳು ಶ್ರೀ. ತಾಯಿಗೆ ಬೈದ್ರೆ ಸಹಿಸಳು. ನಿನ್ನ ಯಾವಳೆ ಕರೆದದ್ದು, ಮುಚ್ಕೊಂಡು ಬಿದ್ಕೋ ಹೋಗು, ಜಾಸ್ತಿ ಮಾತಾಡ್ಬೇಡ ಎಂದರು ಶ್ರೀಧರ್. ತಿಂದೇ ಬಿದ್ದಿರೋದು, ಮೊದಲು ಸರಿಯಾಗಿ ಮಾತಾಡು ಎಂದಳು ಈ ಬಾರಿ ಇಂಚರ.
ಅಯ್ಯೋ ಲೋಫರ್, ತಿಂದು ತಿಂದು ಹೆಣ ಬಿದ್ದಂಗೆ ಬಿದ್ದಿರ್ತೀರಾ, ಯಾವ ಕೋಟೆ ಕಟ್ಟಿಸಿ ಉದ್ಧರಿಸ್ತೀರಾ ಅಂತ ಮಾತಾಡೋಕೆ ಬಂದ್ರಿ ಎಂದ ಶ್ರೀಧರ್ ಎನ್ನುವ ಕುಡುಕ ಹಣಬಾಕ. ಇಂಚು, ಶ್ರೀ ಮಲ್ಕೋ ಹೋಗಿ, ಅವನ ಜೊತೆ ನೀವು ರಂಪ ಮಾಡ್ಬೇಡಿ, ನೋಡಿದ ಜನ ಏನನ್ನಲ್ಲ ಹೇಳಿ ಎಂದರು ರೂಪ. ಅಕ್ಕಪಕ್ಕದವರು ಹೆಣ್ಣು ಮಕ್ಕಳನ್ನು ತಪ್ಪು ತಿಳಿಯುವುದು ಬೇಡ ಎಂದು. ಇಬ್ಬರು ಬೈದುಕೊಳ್ಳುತ್ತಾ ಹೋಗಿ ಮಲಗಿದರು. ಶ್ರೀಧರ್ ಸಿಗರೆಟ್ ತಂದು ಸೇದುತ್ತಾ ಹಾಗೆ ಮಲಗಿದನು. ರೂಪರಿಗಿದೆಲ್ಲ ಅಭ್ಯಾಸ ಆಗಿದೆ. ಆದರೂ ಮಕ್ಕಳಿಗಾಗಿ ಸಹಿಸಿದ್ದರು. ಗಂಡನನ್ನು ತೊರೆದರೆ ಮುಂದೆ ಗಂಡ ಬಿಟ್ಟವಳ ಮಕ್ಕಳು ಎಂಬ ಹೆಸರು ಮಕ್ಕಳಿಗೆ ಬೇಡ. ಇಬ್ಬರನ್ನೂ ಒಂದು ದಡ ಸೇರಿಸಿ ತಾವು ಎಲ್ಲಾದರೂ ಬದುಕಿದರೆ ಆಯಿತು ಎಂದು ತಡೆದುಕೊಂಡಿದ್ದರು. ವರುಣ್, ನನ್ನ ಸ್ನೇಹಿತ ಕಲಾ ಮಗಳು ಫಾರಿನ್ನಲ್ಲಿ ಓದಿ ಬಂದಿದ್ದಾಳೆ, ನೀನೊಂದ್ಸರಿ ಮೀಟಾಗಿ ಮಾತಾಡು ಎಂದರು ಭಾನುಮತಿ. ಸರಿಯಮ್ಮ, ನಾಳೆ ಮಾಡ್ತೀನಿ ಎಂದ ವರುಣ್ ತಲೆ ಆಡಿಸಿ ತಿರುಗಿದ. ಸನ್ನಿಧಿ ಕಣ್ಣು ತುಂಬಿ ನಿಂತಿದ್ದಳು. ಕತೆ ಮುಂದುವರಿಯುತ್ತದೆ.